ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ದತ್ತಾತ್ರೇಯ ನಗರದಲ್ಲಿರುವ ದತ್ತಾತ್ರೇಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ದತ್ತಾತ್ರೇಯ ಜಯಂತ್ಯೋತ್ಸವ ಅದ್ದೂರಿಯಾಗಿ ಜರುಗಿತು. ರುದ್ರಾಭಿಷೇಕ, ತೊಟ್ಟಿಲು ಕಾರ್ಯಕ್ರಮ, ಒಂದು ಸಾವಿರದ ಒಂದು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಈ ಶ್ರೀ ದತ್ತಾತ್ರೇಯ ಮಹಾರಾಜರಿಗೆ ಕಾಕಡಾರತಿ, ತುಪ್ಪದ ಆರತಿ ಹಾಗೂ ಮಹಾಮಂಗಳಾರತಿ ನಡೆಯಿತು. ಶ್ರೀದೇವಿ ಆರಾಧಕರಾದ ಶ್ರೀ ರಘುನಾಥ ಮಹಾರಾಜರು ಬನಹಟ್ಟಿ ಹಾಗೂ ಶ್ರೀ ಬಾಲೇವಾಡಿ ಮಠದ ಶ್ರೀ ಮಹಾಂತೇಶ ಪೀಠ ಸಿಂಗನಾಥ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಧರ್ಮಸಭೆ ಜರುಗಿತು. ಮಹಾಪ್ರಸಾದ ಬಹಳ ಸರಳ ಹಾಗೂ ಶಾಂತಿಯುತ ಶಾಂತಿಯಿಂದ ಜರುಗಿತು. ನ್ಯೂಸ್ ಬ್ಯೂರೋ ಶಾನೂರು ಗೋಲಂಬಾವಿ.
ಮಹಾಮಂಗಳಾರತಿಗೆ ಪ್ರಾರಂಭವಾಗುತ್ತದೆ, ಒಳಗಡೆ ಬರ್ರಿ. ಬರ್ಬೇಕಾಗಿ ವಿನಂತಿ, ಒಳಗಡೆ ಬರ್ರಿ, ಒಳಗಡೆ ಗುಡಿ ಒಳಗೆ ಬರ್ರಿ. ಗೋರಕ್ಷ ಜೈ ಜೈ ಮಸೇಂದ್ರ ಜೈ ಜೈ ಗೋರಕ್ಷ ಜೈ ಜೈ ಮಸೇಂದ್ರ ಜೈ ಜೈ ಯೋಗ ರಮಣ ಶಿವ ಗೋರಕ್ಷ ಜೈ. ಋಷೀನಾಂಚ ಋಷೇಶ್ವರ ಯೋಗೀನಾಚೈವ ಯೋಗೀಂದ್ರ ಶ್ರೀ ಗೋರಕ್ಷರ ನಮೋಸ್ತುತೆ. ವಿಶ್ವತೇಜೋ ವಿಶ್ವರೂಪ ವಿಶ್ವವಂದನ್ ಸದಾಶಿವ.
ಆಗಮಿಸಿದಂಥ ಎಲ್ಲರಿಗೆ, ಗುರುಗಳಾಗಿ ಆಗಮಿಸಿದಂಥ ಬಾಲೆವಾಡಿ ಮಠದ ಮಹಾಂತ ಫೀರ್ ಸಿಂಗನಾಥ್ ಮಹಾರಾಜರಿಗೆ, ಸಿದ್ದಪ್ಪಣ್ಣ ಬಾವಲೆ ಅವರಿಗೆ ಹಾಗೂ ಗುರುನಾಥ್ ಅವರಿಗೆ, ಚಂದ್ರನ ನಮ್ಮ ಚಂದ್ರನಾಥ್ ಅವರಿಗೆ ಎಲ್ಲರಿಗೂ.
ಗುರುಗಳು ಹೇಳಿಲ್ಲ. ಹೀಗಾಗಿ ಈಗ ಗುರುಗಳು ಸಿಕ್ಕಿದ್ದಾರೆ, ಅದನ್ನ ಸದುಪಯೋಗ ಮಾಡಿಕೊಂಡು ತಾವು ಮೋಕ್ಷ ಮಾರ್ಗದವನ್ನ ಪಡಿಬೇಕು ಅಂತ ತಮ್ಮೆಲ್ಲರಲ್ಲಿ ಕಳಕಳಿಯಾಗಿ.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ
ಬರ್ರಿ ಹಿರಿಯರೇ, ನೀವು ಬರ್ರಿ ತಂಗಿ ಕಡೆ. ನೀವು ತಂಗಿ ತಂಗಿ ಬರ್ರಿ ಕಡೆ, ಎಲ್ಲ ಒಳಗ್ ಬರ್ರಿ ಹೆಣ್ಮಕ್ಳೆಲ್ಲ. ನೀವು ಬರ್ರಿ.
ದಿಗಂಬರ ದಿಗಂಬರ.
ಆಗಮಿಸಿದಂಥ ಎಲ್ಲರಿಗೆ ಗುರುಗಳಾಗಿ ಆಗಮಿಸಿದಂಥ ಬಾಲೆವಾಡಿ ಮಠದ ಮಹಾಂತ ಫೀರ್ ಸಿಂಗನಾಥ್ ಮಹಾರಾಜರಿಗೆ, ಸಿದ್ದಪ್ಪಣ್ಣ ಬಾವಲಿ ಅವರಿಗೆ ಹಾಗೂ ಗುರುನಾಥ್ ಅವರಿಗೆ, ಚಂದ್ರನ ನಮ್ಮ ಚಂದ್ರನಾಥ್ ಅವರಿಗೆ ಎಲ್ಲರಿಗೂ. ಸಮಯ ಅಂತಂದ್ರೆ ನಿಮ್ಗೆ ಸಾಕು. ಭಾರಿ ಜನ ಊಟ ಮಾಡಿಸ್ತಾರೆ. ಅದಕ್ಕೆ ದಯವಿಟ್ಟು ಕುರ್ಚಿ.